ಕಡೆ ಹೇಳೋದಿಷ್ಟೇ, ಮಕ್ಕಳಿಗೆ ಕೌಶಲ್ಯ ಕಲಿಸುವ. ಹುಟ್ಟದ ಮಕ್ಕಳೆಲ್ಲ ಇಂಜಿನಿಯರ್ ಆಗ್ಬೇಕು, ಹುಟ್ಟದ ಮಕ್ಕಳೆಲ್ಲ ಡಾಕ್ಟರ್ ಆಗ್ಬೇಕು ಅಂದ್ರೆ ಎಲ್ಲಿ ಕಟ್ಟೋರು ಕಟ್ಟೋ ಕನ್ನಂಬಾಡಿ ಕಟ್ಟಿಯ ಸೇತುವೆಯ? ಡಾಕ್ಟ್ರು ಆಗ್ಬೇಕು, ಇಲ್ಲ ಅಂತಲ್ಲ, ಆದ್ರೆ ಕೌಶಲ್ಯವಿಲ್ಲದೆ ಬದುಕು ಕಷ್ಟ ಇನ್ ಮೇಲೆ. ನನ್ನ ಪಕ್ಕ ಒಂದು ಕೌಶಲ್ಯದ ಕುಡಿ ಕುಂತದ ಇವತ್ತು, ತಬಲಾ ನುಡಿಸ್ತೀನಿ ಅಂತ ನೋಡಿ. ಗೋವರ್ಧನ್ ನಾಯ್ಡು ಅಂತ ಅವನ ಹೆಸರು. ಮಂಡ್ಯದಲ್ಲಿ ಒಂದು ಪ್ರತಿಷ್ಠಿತವಾದ ಕುಟುಂಬ, ತಬಲಾ ಗುರುಸ್ವಾಮಣ್ಣವರು ಅಂತ. ಆ ಗುರುಸ್ವಾಮಣ್ಣವರ ಕುಟುಂಬ, ಗುರುಸ್ವಾಮಣ್ಣವ್ರ ತಂದೆ ಗುಂಡು ಮುನಿಸ್ವಾಮಿ ಅಂತ, ಅವರು ಕೂಡ ಅವ್ರು ಬಂದವರು, ಈ ಕರ್ನಾಟಕಕ್ಕೆ ಬಂದವರು ಅವರು. ಆ ಗುರುಸ್ವಾಮಣ್ಣವ್ರ ಮನೆಯಲ್ಲಿ ಗಣೇಶಣ್ಣ, ವೆಂಕಟೇಶಣ್ಣ, ಗುಂಡಣ್ಣ ಅಂತೇಳಿ ಒಳ್ಳೆ ತಬ್ಲಿಸ್ಟು. ಅವ್ರಲ್ಲಿ ಗುಂಡಣ್ಣ ಅಂತ ಬಹಳ ಪ್ರಖ್ಯಾತರು ನಾಟಕ ತಬ್ಲಕ್ಕೆ. ಇವತ್ತು ತುಮಕೂರು ಭಾಗದಲ್ಲಿ, ಹಾಸನ ಭಾಗದಲ್ಲಿ, ಮಂಡ್ಯ ಭಾಗದಲ್ಲಿ ಅತಿ ಹೆಚ್ಚು ಪ್ರಖ್ಯಾತ ರಾಮಾಯಣ ನಾಟಕಕ್ಕೆ. ಅವ್ರ ಕುಟುಂಬದ ಕುಡಿ ಇದು ನಮ್ಮ ಗೋವರ್ಧನ ನಾಯ್ಡು. ಇವತ್ತು ನಮ್ಮ ಯತೀಂದ್ರ ಗುರುಸ್ವಾಮಿ ಅವನು ಕೂಡ ಆ ಕುಟುಂಬದ ಕುಡಿ, ಅವನ ಜೊತೆಲಿ ಬಂದಿದೆ. ಭಾನುವಾರ ಅಲ್ಲ, ಅದಕ್ಕೆ ಕಾರ್ಯಕ್ರಮಕ್ಕೆ ಬಂದಿರೋದು ನಮ್ಮ ಗೋವರ್ಧನ್. ನಾನು ನುಡಿಸ್ತೀನಿ ಅಣ್ಣ ಅಂತ ಕೂತಿರೋದು. ಇವಾಗ ನಾನು ಆಡಬೇಕು, ನಮ್ಮ ಗೋವರ್ಧನ್ ನುಡಿಸ್ಬೇಕು, ನೀವೆಲ್ಲ ಆನಂದವಾಗಿ ನೋಡ್ಬೇಕು ತಾಯಿ. ಆ ಮಗುಗೆ, ನಮ್ಮ ಮಗುಗೆ ನಿಮ್ಮ ಆಶೀರ್ವಾದ ಇರಬೇಕು, ನಮ್ಮ ಕಂದನಿಗೆ ನಿಮ್ಮೆಲ್ಲರ ಚಪ್ಪಾಳೆ ಆಶೀರ್ವಾದ ಇರ್ಬೇಕಮ್ಮ. ಆ ಆಲರ್ವಿ ಬಂದೋ ನೂರೊಂದು ಆಲರ್ವಿ ಬಂದೋ, ಆಲರವಿ ಬಂದೋ ನೂರೊಂದು ಆಲರವಿ ಬಂದೋ, ಆಲರವಿ ಬಂದೋ ನೂರೊಂದು ಆಲರವಿ ಬಂದೋ, ಆಲರವಿ ಮ್ಯಾಲುವಿನ ದಂಡೆ ವಾಲಾಡಿ ಬಂದೋ, ಆಲರವಿ ಮ್ಯಾಲುವಿನ ದಂಡೆ ವಾಲಾಡಿ ಬಂದೋ. ತಾಳು ಬೆಟ್ಟದಲ್ಲಿ ತಮಟೆಯ ಸತ್ತೇನೋ, ತಾಳು ಬೆಟ್ಟದಲ್ಲಿ ತಮಟೆಯ ಸತ್ತೇನೋ, ತಮಟೆಯ ಸತ್ತಿಗೆ ಏಳು ಮಲೆಗೆ ಆಲರವಿ ಬಂದೋ, ತಮಟೆಯ ಸತ್ತಲಿ ಏಳು ಮಲೆಗೆ ಆಲರವಿ ಬಂದೋ, ಆಲರವಿ ಬಂದೋ ನೂರೊಂದಾಲರವಿ ಬಂದೋ, ಆಲರವಿ ಮ್ಯಾಲುವಿನ ದಂಡೆ ವಾಲಾಡಿ ಬಂದೋ. ಒಗೇ ಮಾದಪ್ಪ.
ಆನಂಬಾಡಿಂದ ವಾಲೂಗ ಮಾಡಿಕೊಂಡು ಆನಂಬಾಡಿಂದ ವಾಲೂಗ ಮಾಡಿಕೊಂಡು ಮಧ್ಯಾಹ್ನದೊತ್ತಿಗೆ ಏಳು ಮಲೆಗೆ ಆಲರವಿ ಬಂದು, ಮಧ್ಯಾಹ್ನದೊತ್ತಿಗೆ ಏಳು ಮಲೆಗೆ ಆಲರವಿ ಬಂದು, ಆಲರವಿ ಬಂದು ನೂರೊಂದು ಆಲರವಿ ಬಂದು, ಆಲರವಿ ಮ್ಯಾಲುವಿನ ದಂಡೆ ವಾಲಾಡಿ ಬಂದು, ಮದೇವ್ಗೆ ವಾಲಾಡಿ ಬಂದು. ಹಾಲಳ್ಳ ತುಂಬಿ ಜಲಾದ ಕೊಳ ತುಂಬಿ,
ಹಾಲಳ್ಳ ತುಂಬಿ ಜಲಾದ ಕೊಳ ತುಂಬಿ,
ಮಧ್ಯಾಹ್ನದೊತ್ತಿಗೆ ಏಳು ಮಲೆಗೆ ಆಲರವಿ ಬಂದು, ಮಧ್ಯಾಹ್ನದೊತ್ತಿಗೆ ಏಳು ಮಲೆಗೆ ಆಲರವಿ ಬಂದು, ಆಲರವಿ ಬಂದು ನೂರೊಂದು ಆಲರವಿ ಬಂದು, ಆಲರವಿ ಮ್ಯಾಲುವಿನ ದಂಡೆ ವಾಲಾಡಿ ಬಂದು, ವಾಲಾಡಿ ಬಂದು, ಮದೇವ್ಗೆ ವಾಲಾಡಿ ಬಂದು, ಮದೇವ್ಗೆ ವಾಲಾಡಿ ಬಂದು, ಮದೇವ್ಗೆ ವಾಲಾಡಿ ಬಂದು, ಮದೇವ್ಗೆ ವಾಲಾಡಿ ಬಂದು.
ಮದೇವ್ಗೆ
ಏ ಮಾದಪ್ಪ! ಧನ್ಯವಾದಗಳು. ನಮ್ಮ ಪ್ರೀತಿಯ ಕೆಂಪೇಗೌಡರು ಬೆಳಕೆರೆ ಹೆಸರನ್ನ ಸಾಮಾಜಿಕ ನಾಟಕ ರಂಗದಲ್ಲಿ ಒಂದು ಉಚ್ಛ್ರಾಯ ಸ್ಥಿತಿ ಕೊಂಡೊಯ್ದವರು, ಸಾಮಾಜಿಕ ನಾಟಕ ನಿರ್ದೇಶಕರು, ನಿರ್ದೇಶಕರ ಸಂಘದ ರಾಜ್ಯಾಧ್ಯಕ್ಷರು, ಪ್ರೀತಿಯಿಂದ ಕಲಾವಿದರನ್ನು ಕಾಣಿಕೆ ಕೊಟ್ಟಿದ್ದಾರೆ. ನಮ್ಮ ಪ್ರೀತಿಯ ಗೋವರ್ಧನ ನಾಯ್ಡು ತಮ್ಮೆಲ್ಲರ ಚಪ್ಪಾಳೆ ಬರ್ಬೋದೇನವ? ನಮ್ಮ ಮಗುವಿಗೆ ನಿಮ್ಮ ಆಶೀರ್ವಾದ ಇರಲಿ, ಅವರು ವಿದ್ಯಾವಂತನಾಗಲಿ, ಸುಶಿಕ್ಷಿತನಾಗಲಿ. ಹಾಗೆ ಇಡೀ ಕುಟುಂಬದ ಒಂದು ಕಲೆ ಅದು. ಕೆಲವು ಕುಟುಂಬಗಳು ನಿಮ್ಮ ಚನ್ನಪಟ್ಟಣ ತಾಲೂಕಲ್ಲೂ ಕೂಡ ಎರಡು ಕುಟುಂಬಗಳು ಕಲೆಗೆ ಮೀಸಲು. ಕ್ಲಾರಿನೆಟ್ ಕೃಷ್ಣಪ್ಪನವ್ರ ಕುಟುಂಬ, ನಮ್ಮ ಸುನೀಲ್ ಅಂತ ಮೊನ್ಮೊನ್ನೆ ನಮ್ಮ ಹುಡುಗ ಕೈಲಾಸವಾಸಿ ಆಗ್ಬಿಟ್ಟ ಸುನೀಲ್ ತಬ್ಲಿಸ್ಟ್, ಅವ್ರ ಕುಟುಂಬದಲ್ಲೂ ಅಷ್ಟೇ.
ಅವ್ರ ತಂದೆನೂ ಕಲಾವಿದ್ರು, ನಮ್ಮ ಧರ್ಮೇಂದ್ರಣ್ಣ ಈಗಲೂ ಒಳ್ಳೆ ನಾಟಕ ನಿರ್ದೇಶಕರು. ಹಾಗೆ ನಟರಾಜಣ್ಣ ರಂಗನಾಥಣ್ಣ ಅಂತೇಳಿ ಅವ್ರ ತಾಯಿ ಗೌರಮ್ಮನವರು ಒಳ್ಳೆ ಹರಿಕತೆ ದಾಸರು. ಆ ಕುಟುಂಬ, ನಮ್ಮ ಮಂಡ್ಯದಲ್ಲಿ ಗುರುಸ್ವಾಮಣ್ಣವ್ರ ಕುಟುಂಬ, ಇನ್ನೂ ಕೆಲವು ಕುಟುಂಬಗಳು ವಂಶ ಪಾರಂಪರ್ಯವಾಗಿ ಒಂದು ರಂಗಕಲೆಗೆ ಮೀಸಲಾಗಿದ್ದಾವೆ. ಆ ಮೂಲಕ ಒಂದೇನೋ ಒಂದು ಕಲೆಯ ಉಳಿವಿಗೆ ಕಾರಣೀಕರ್ತರು ಕೂಡ ಆಗಿದ್ದಾರೆ. ಅಂತ ಕುಟುಂಬಗಳು ಚೆನ್ನಾಗಿರ್ಬೇಕು. ಕಲಾವಿದ ಅಂದ್ರೆ ಎದೆ ತುಂಬ ನೋವಿದ್ರು ಮುಖದ ತುಂಬ ಮಂದಾಸ ತುಂಬಿಕೊಂಡು ಮುಂದೆ ಕುಂತವ್ರು ನಗಿಸೋ ಪ್ರಯತ್ನ ಮಾಡ್ತಾನಲ್ಲ, ಅವನು ಕಲಾವಿದ ಅಂತ. ಏನ್ ನಾವೇನು ಪ್ರಶ್ನಾತೀತರ ಏನೇ ಇರ್ಬೋದು. ಮೂರು ಗಂಟೆ ಆಯ್ತು, ಹೊಟ್ಟೆ ಹಸಿತಾದೆ, ಆದ್ರೂ ಹೋಗಂಗಿಲ್ಲ. ನೀವು ಸಂತೋಷ ಪಡ್ಬೇಕೀಗ. ನಿಮ್ಮ ಮುಖ ನೋಡ್ತಾ ಇದ್ರೆ ಅಯ್ಯೋ ಅಕ್ಕಂದ್ರೆಲ್ಲ ಕೂತ್ಕೊಂಡು ನಗ್ತಾವ್ರೆ, ಅಲ್ಲಿ ಅಣ್ಣಂದ್ರೆಲ್ಲ ಕೂತ್ಕೊಂಡು ಕೇಳ್ತಾವ್ರೆ, ಆ ಪುಟ್ಟ ಮಕ್ಳು ಏನೋ ಆಸೆನ ಕೇಳ್ತಾವ್ರೆ, ಹಿಂಗ್ ನಿಲ್ಲಿಸ್ಬಿಟ್ರೆ ಆಯ್ತದ, ಆಮೇಲೆ ಊಟ ಮಾಡಿದ್ರೆ ಆಯ್ತದೆ ಅಂತ ಆಡ್ತಾ ಹೋಗ್ಬಿಡ್ಬೇಕು. ನಾವು ಪ್ರಕೃತಿಗೆ ವಿರುದ್ಧವಾಗಿ ನಡೀತೀವಿ ಕಲಾವಿದರು. ಹಗಲೊತ್ತು ದುಡಿದು ರಾತ್ರಿ ಹೊತ್ತು ವಿಶ್ರಾಂತಿ ಪಡಿಬೇಕು. ಆದ್ರೆ ನಾವು ರಾತ್ರಿ ಹೊತ್ತು ನಿಶಾಚಾರಿಗಳಾಗಿ ನಿದ್ರೆಗೆಡ್ತೀವಿ. ಒಂದು ದಿವಸ ಪರಿಪೂರ್ಣವಾಗಿ ನಿದ್ರೆಗೆಟ್ರೆ ಏಳು ದಿವಸ ಬೇಕು ಅದು ವಾಪಸ್ ಬರ್ಬೇಕಾದ್ರೆ ಅದು ಶಕ್ತಿ. ಏಳು ದಿವಸ ಕಾಡ್ತದೆ ಜಡತ್ವ ಒಂದು ದಿವಸ ನಿದ್ದೆಗೆಟ್ರೆ. ಆದ್ರೆ ಜೀವಮಾನ ಪೂರ ಕಲೆಗೆ ಒಕ್ಕಂಡಂತ ಹಲವಾರು ಕಲಾವಿದರು, ಈ ನಾಡಿನ ಈ ವಿಶ್ವದ ಹಲವಾರು ಕಲಾವಿದರು, ರಂಗಭೂಮಿಲಿ ಕೆಲಸ ಮಾಡುವಂಥ ಕಲಾವಿದರು, ದುಡ್ಡು ಕೊಡಬಹುದು, ದುಡ್ಡು ಇಸ್ಕೊತಾರೆ ಅನ್ಬೋದು, ಆದರೆ ಇದೊಂಥರ ಸೇವೆ ಇದ್ದಾಗೆ ರಂಗಮಾತೆಯ ಸೇವೆ. ಆ ಸೇವೆಯಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರಿಗೂ, ನನ್ನೆಲ್ಲ ಕಲಾಬಂಧುಗಳಿಗೂ ಭಗವಂತ ಅವರ ಕುಟುಂಬವನ್ನು ನೂರು ಕಾಲ ಚೆನ್ನಾಗಿಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.